ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಬಹುಳ ತ್ರಯೋದಶಿ, ಸೋಮವಾರ, ದಿನಾಂಕ 17-11-2025. ಈ ದಿನದ ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಸೋಮವಾರ, ತಿಥಿ ಬಂದು ತ್ರಯೋದಶಿ, ಮಾರನೇ ದಿನ ಬೆಳಗ್ಗೆ 6:50 ಇರ್ತದೆ. ಎರಡು ಸೂರ್ಯೋದಯಗಳು ನೋಡ್ತದೆ ಇವತ್ತಿದು. ನಕ್ಷತ್ರ ಬಂದು ಚಿತ್ತ ನಕ್ಷತ್ರ, ಬೆಳಿಗ್ಗೆ ಮಾರನೇ ದಿನ 5:16 ಇರ್ತದೆ. ಯೋಗ ಬಂದು ಈ ದಿನ ಒಳ್ಳೆಯ ಪ್ರೀತಿ ಯೋಗ ಇರ್ತದೆ. ಕರ್ಣ ಬಂದು ಗರಜೆ ಇರ್ತದೆ. ಈ ದಿನದ ವಿಶೇಷಕ್ಕೆ ಬಂದಾಗ ಬಹಳ ವಿಶೇಷಗಳಿದೆ ಈ ದಿನದಲ್ಲಿ ನೋಡಿ. ಈ ದಿನ ಪ್ರದೋಷ ಕಾಲದಲ್ಲಿ ಸೋಮ ಪ್ರದೋಷ ಹಾಗೂ ಹರಿಪದ ಪುಣ್ಯಕಾಲ, ಅಲ್ಲದೆ ಧನ್ವಂತರಿ ಜಯಂತಿ, ಅದಲ್ಲದೆ ಮುಖ್ಯವಾಗಿ ಕಡೆಯ ಕಾರ್ತೀಕ ಸೋಮವಾರ ಎಲ್ಲೆಲ್ಲಿ ನೋಡಿದ್ರೂ ದೀಪೋತ್ಸವಗಳಿರ್ತದೆ, ದೀಪಾರಾಧನೆ ನಡೀತದೆ. ಪರಮೇಶ್ವರನ ಈ ದಿನ ಬಹಳ ಪ್ರಸನ್ನ ಆಗ್ತಕ್ಕಂಥ ದಿನ ಇವತ್ತು. ಎಲ್ಲೆಲ್ಲಿ ನೋಡಿದ್ರು ಶಿವಪೂಜೆ ನಡೀತದೆ. ಇದು ಕಡೆಯ ಕಾರ್ತೀಕ ಸೋಮವಾರ. ಅಲ್ಲಿಂದ ದ್ವಾದಶ ರಾಶಿಗಳ ಭವಿಷ್ಯಕ್ಕೆ ಬಂದಾಗ ಆದ್ಮೇಲೆ ಮೊದಲು ಮೇಷರಾಶಿಗೆ ಬರೋಣ. ಮೇಷರಾಶಿಯವರಿಗೆ ಹೊಸ ಕೆಲಸಗಳಲ್ಲಿ ಯಶಸ್ಸು, ರೈತರಿಗೆ ಶುಭದಾಯಕವಾದ ದಿನ, ಪೂಜಾ ದ್ರವ್ಯಗಳಿಗೆ ಬೇಡಿಕೆ, ಕೃಷಿ ಕಾರ್ಮಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ಈ ಟೈಲರ್ಗಳು ಮತ್ತು ಈ ಬ್ಯೂಟಿಷಿಯನ್ಸು ಇವರಿಗೆಲ್ಲ ಶುಭಕರವಾದ ದಿನ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆ, ಕೆಲಸದಲ್ಲಿ ಪ್ರಗತಿ, ಸರ್ಕಾರಿ ಕ್ಷೇತ್ರದ ಅಧಿಕಾರಿಗಳಿಗೆ ನೌಕರರಿಗೆ ಶುಭ ಸುದ್ದಿಗಳು, ಹೈನುಗಾರರಿಗೆ ಪ್ರಗತಿ. ಈ ದಿನ ಹಾಲಿನ ಉತ್ಪನ್ನಗಳು ಯಾರು ಮಾರ್ತಾರೆ ಅವರಿಗೆ ಶುಭಕರವಾದ ದಿನ. ನಂದೀಶ್ವರನ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಹಳೆಯ ವ್ಯವಹಾರಗಳಿಗೆ ವಿಚಾರಗಳಿಗೆ ಪರಿಹಾರ ದೊರೆಯುತ್ತದೆ. ಕುಟುಂಬದಲ್ಲಿ ಸಂತಸದ ವಾತಾವರಣ, ವೃತ್ತಿ ಕ್ಷೇತ್ರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಶುಭಕರವಾಗಿರ್ತಕ್ಕಂಥ ದಿನ ಆಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ರೇಷ್ಮೆ ಬೆಳೆಗಾರರ ಕಡ ಶುಭಕರವಾದ ದಿನ ಆಗಿರ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆ 3, ಅದೃಷ್ಟ ದಿಕ್ಕು ಪಶ್ಚಿಮ, ಅದೃಷ್ಟ ಬಣ್ಣ ಹಳದಿ. ಅಲ್ಲಿಂದ ಮುಂದಕ್ಕೆ ಬಂದು ಕರ್ಕಾಟಕ ರಾಶಿಯವರಿಗೆ ಈ ಕರ್ಕಾಟಕ ರಾಶಿಯವರಿಗೆ ಪ್ರಯಾಣದ ಯೋಗ, ಕೃಷಿಕರಿಗೆ ಅಲ್ಪ ಫಲ, ಕಾರ್ಮಿಕರಿಗೆ ಶುಭ ಸುದ್ದಿ, ರೈತ ಕಾರ್ಮಿಕರಿಗೆ ಪೂರ್ತಿ ನೆಗೆಟಿವಿಟಿ, ಏನೂ ಲಾಭ ಇರೋದಿಲ್ಲ ಇವರಿಗೆ. ಈ ನೀರಾವರಿಯಿಂದ ಕೆಲಸ ಮಾಡ್ತಕ್ಕಂಥ ರೈತರಿಗೆ ಹೊಸದಾಗಿ ಮಾರ್ಗದರ್ಶಿಗಳು, ಹೂವಿನ ವ್ಯಾಪಾರಿಗಳಿಗೆ ಶುಭ. ಅದರಲ್ಲಿ ಗೋಗ್ರಾಸ ನಡಿ, ಗೋವಿಗೆ ಸ್ವಲ್ಪ ಊಟ ಹಾಕಿದ್ರೆ ನಿಮಗೆ ಒಳ್ಳೇದಾಗ್ತದೆ. 2 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ವೃತ್ತಿಯಲ್ಲಿ ಪ್ರಗತಿ, ಸಾರ್ವಜನಿಕ ಕ್ಷೇತ್ರದ ಉದ್ಯೋಗಿಗಳಿಗೆ ಹೆಚ್ಚಿನದಾಗಿರ್ತಕ್ಕಂಥ ಒತ್ತಡಗಳು, ಆರೋಗ್ಯದಲ್ಲಿ ವ್ಯತ್ಯಯ, ರೈತರಿಗೆ ಶುಭಕರವಾದ ದಿನ ಅಲ್ಲ, ವೈದ್ಯರಿಗೆ ಉತ್ತಮವಾದ ದಿನ, ಪಕ್ಷಿಗಳಿಗೆ ಉಣಬಡಿಸಿ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಗುತ್ತಿಗೆ ನೌಕರರಿಗೆ ಸಮಾಧಾನಕರವಾದ ದಿನ. ಹೂವು ಹಣ್ಣು ಬೆಳೀತಕ್ಕಂಥ ರೀತಿಯಲ್ಲಿ ಶುಭಕರವಾಗಿರ್ತದೆ. ಕೃಷಿ ಕಾರ್ಮಿಕರಿಗೆ ಮಾತ್ರ ಇವತ್ತು ಕೆಲಸ ಇರೋದಿಲ್ಲ. ತರಕಾರಿ, ಹೂವು, ಹಣ್ಣು ವೀಳ್ಯದೆಲೆ ಮಾರ್ತಕ್ಕಂಥ ಲಾಭ. ಶಿವಧ್ಯಾನ ಮಾಡಿ ನೀವು. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗಿರ್ತದೆ. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಹಿಡಿದ ಕೆಲಸಗಳಲ್ಲಿ ತೊಂದರೆ, ವಿದ್ಯಾರ್ಥಿಗಳಿಗೆ ಸಂತಸ, ಉನ್ನತ ಸ್ಥಾನಮಾನದಲ್ಲಿ ಕೆಲಸ ಮಾಡೋರಿಗೆ ಕ್ಷೇತ್ರದ ಬದಲಾವಣೆ, ಹೈನುಗಾರಿಕೆಯವರಿಗೆ ಶುಭಕರವಾದ ದಿನ. ಕುರಿ, ಮೇಕೆ, ಕೋಳಿ ವ್ಯಾಪಾರ ಮಾಡಿರ್ತಕ್ಕಂಥವ್ರಿಗೆ, ದಲ್ಲಾಳಿಗಳಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ನಂದೀಶ್ವರನ ಧ್ಯಾನ ಮಾಡಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಕೆಂಪು ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆತ್ಮವಿಶ್ವಾಸದ ನೀವು ಮಾಡ್ತಕ್ಕಂಥ ಕೆಲಸಗಳೆಲ್ಲ ಜಯ ಸಿಗ್ತದೆ. ಅರ್ಧ ಮಾಡಿರ್ತಕ್ಕಂಥ ಕೆಲಸಗಳು ಪೂರ್ತಿ ಆಗ್ತದೆ. ಆದರೆ ಸರ್ಕಾರಿ ನೌಕರಿಗೆ ಮಾತ್ರ ಬಹಳ ಕಿರಿಕಿರಿ ಇರ್ತದೆ ಈ ದಿನ. ಸ್ವೋದ್ಯೋಗಗಳಿಗೆ ಶುಭ ದಿನವಾಗಿರ್ತದೆ. ಔಷಧ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ. 3 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಅದೇ ರೀತಿಲಿ ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಕುಟುಂಬದಲ್ಲಿ ಶಾಂತಿ, ಶ್ರಮದಿಂದ ಇದನ್ನು ಉತ್ತಮ ಸ್ಥಿತಿಯನ್ನು ಹೊಂದುತ್ತೀರಿ, ಕಷ್ಟ ಬೀಳ್ತೀರಿ, ಸಂಪಾದಿಸ್ತೀರಿ. ಉದ್ಯೋಗದಲ್ಲಿ ಪ್ರಗತಿ, ರೈತರಿಗೆ ಶುಭ, ಕಾರ್ಮಿಕರಿಗೆ ಮಾತ್ರ ಮಿಶ್ರವಾದ ಫಲ. ಈ ದಿನಬಳಕೆ ವಸ್ತುಗಳು, ಅಕ್ಕಿ ಬೇಳೆ ಎಲ್ಲ ನಾವು ಕೊಂಡ್ಕೊಳ್ತೀವಲ್ಲ, ಸೋಪು ಅಂತವು, ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಅವರು ಗುರುಧ್ಯಾನ ಮಾಡಬೇಕು. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದ್ಮೇಲೆ ಮಕರ ರಾಶಿಯವರಿಗೆ ಹಣಕಾಸು ಕೊರತೆ ನಿಭಾಯಿಸುವಲ್ಲಿ ಹಿರಿಯರ ಸಹಾಯ. ಇವರಿಗೆ ಹಣಕಾಸಿನ ಕೊರತೆ ಇದೆ, ಅದನ್ನು ನಿಭಾಯಿಸೋದ್ರಲ್ಲಿ ಇವರಿಗೆ ಹಿರಿಯರು ಸಹಾಯ ಮಾಡ್ತಾರೆ. ಉನ್ನತ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಈ ತೋಟಗಾರಿಕೆಯವರಿಗೆ ಒಳ್ಳೆ ಲಾಭ ಇದೆ. ಈ ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಸಲಕರಣೆ ಮಾಡ್ತಕ್ಕಂಥವ್ರಿಗೆ ಫುಲ್ ಎಂಗೇಜ್ಡ್ ದಿನ ಇವತ್ತು. ಮತ್ತು ಈ ದಿನ ಸೂರ್ಯ ಭಗವಾನ್ ಧ್ಯಾನ ಮಾಡಿ. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಮಕರದಿಂದ ಕುಂಭರಾಶಿಗೆ ಬಂದಾಗ ಹೊಸ ಹೊಸ ಆಲೋಚನೆಗಳಲ್ಲಿ ನೀವು ಈ ದಿನ ಮುಳುಗೋಗಿರ್ತೀರಿ.
ಹಾಗೂ ಆ ಆಲೋಚನೆಗಳಿಂದ ನಿಮಗೆ ಯಶಸ್ಸು ಸಿಗ್ತಕ್ಕಂಥ ಒಂದು ಮಾರ್ಗ ಸಿಗ್ತದೆ. ಈ ಸ್ವೋದ್ಯೋಗಿಗಳಿಗೆ ಹೊಸ ಆಶಾಕಿರಣಗಳು ಬರ್ತದೆ, ಅವಕಾಶಗಳು ಬರ್ತದೆ. ಈ ರಿಯಲ್ ಎಸ್ಟೇಟ್ ಮಾಡ್ತಾರೆ ನೋಡಿ ಭೂ ವ್ಯಾಪಾರಸ್ಥರು, ಅವ್ರಿಗಂತೂ ಶುಭವಾದ ದಿನವಾಗಿರ್ತದೆ. ಸೆಲ್ಫ್ ಎಂಪ್ಲಾಯ್ಡ್ ಮಾಡ್ತಕ್ಕಂಥವ್ರು, ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಸು, ವುಡ್ ವರ್ಕರ್ಸು, ಫ್ಯಾಬ್ರಿಕೇಟರ್ಸು, ಇವರಿಗೆಲ್ರಿಗೂ ಸಹ ಶುಭವಾಗ್ತದೆ. ಗೋಪೂಜೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗಿರ್ತದೆ ಆತ್ಮೀಯರೇ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಕುಟುಂಬದಲ್ಲಿ ನೆಮ್ಮದಿ, ಧನಾಗಮನ. ಈ ಹೂವಿನ ವ್ಯಾಪಾರಿಗಳಿಗೆ ಏನೋ ಉತ್ತಮ ಮಾರ್ಗದರ್ಶಿ. ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ, ವ್ಯವಹಾರಸ್ಥರಿಗೆ ಈ ದಿನ ಶುಭಕರವಾದ ದಿನ ಆಗಿರ್ತದೆ. ಹೂವು, ಹಾಲು, ಹಣ್ಣು, ತರಕಾರಿ, ವಿಳೆದೆಲೆ ಅಂತದ್ದು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಸಿಗ್ತದೆ. ನವಗ್ರಹಗಳನ್ನು ಧ್ಯಾನಿಸಿ ನಮ್ಮ ಸೂರ್ಯಾಗೆ ಚಂದ್ರಾಗೆ ಮಂಗಳಾಗೆ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೆ ನಮೋ ನಮಃ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ಆಗಿರ್ತದೆ. ಆತ್ಮೀಯರೇ, ಈ ದಿನ ಕಾರ್ತೀಕ ಸೋಮವಾರ ಪರಶಿವನನ್ನು ಧ್ಯಾನಿಸಿ ಅದರಿಂದ ಮುಕ್ತಿಯನ್ನು ಪಡೆಯಿರಿ. ಆತನು ನಿಮಗೆ ಸಕಲ ಇಷ್ಟೈಶ್ವರ್ಯಗಳನ್ನು ಕೊಡ್ತಾನೆ. ಆತನನ್ನು ನಮಸ್ಕರಿಸಿ ಸಾಯಂಕಾಲ ಎಲ್ಲರೂ ಕಾರ್ತಿಕ್ ಮಾಸದಲ್ಲಿ ಶಿವಾಲಯಕ್ಕೆ ಹೋಗಿ ಪೂಜೆ ಮಾಡಿ. ಈ ದಿನದ ನಿಮಗೆ ಶುಭವಾಗಲಿ ಅಂತ ಈ ದಿನದ ದಿನಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಶುಭವಾಗಲಿ. ಆತ್ಮೀಯರೇ, ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ತಾ ಈ ದಿನದ ಕಾರ್ಯ ಮುಗಿಸುತ್ತಿದ್ದೇವೆ. ಜೈ ಶ್ರೀರಾಮ್.